ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಯಗಟಿ ಹೋಬಳಿ ಪುರ ಗ್ರಾಮ ಪಂಚಾಯಿತಿಯ ಮಾಹಿತಿ ಹಕ್ಕು ಅಡಿಯಲ್ಲಿ ಪಡೆದ ದಾಖಲೆಗಳಿಗೆ ಸದರಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಓ ಸುಬ್ಬಲಕ್ಷ್ಮಿ, ಅಧ್ಯಕ್ಷರು ಹಾಗೂ ನೀರುಗಂಟಿಗಳಾದ ಗೋವಿಂದಪ್ಪ, ಪ್ರಸನ್ನ, ಸುನೀಲ್, ಪ್ರವೀಣ್ ಇವರುಗಳ ಹೆಸರಿನಲ್ಲಿ ಸುಮಾರು ರೂ ಹತ್ತು ಲಕ್ಷಕ್ಕೂ ಅಧಿಕ ಹಣ ದುರುಪಯೋಗವಾಗಿರುವುದು ದಾಖಲೆಗಳ ಮೂಲಕ ತಿಳಿದ ಮೇಲೆ ಅರ್ಜಿದಾರನಾದ ನಾನು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು ಇವರಿಗೆ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದೂರು ನೀಡಿದ್ದು, ಸದರಿ ದೂರಿಗೆ ಸಂಬಂಧಿಸಿದಂತೆ ಪಿಡಿಓ ಅವರು ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯಿತಿ ಕಡೂರು ಇವರಿಗೆ ವರದಿ ನೀಡಲು ತಿಳಿಸಿದ್ದರು ಎಂದು ಡಾಕ್ಟರ್ ಭೀಮರಾವ್ ಕ್ರಾಂತಿಕಾರಿ ಸೇನೆ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ರಂಗಪ್ಪ ತಿಳಿಸಿದರು.
ಈಗ ನಮ್ಮ ರಾಜ್ಯಾಧ್ಯಕ್ಷ ಹೇಳಿದ ಥರ ಹೇಳಿದ ರೀತಿಯಲ್ಲಿ ನಾನು ಒಬ್ಬ ಕಾರ್ಯಾಧ್ಯಕ್ಷನಾಗಿ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಸಿ ಒ ಅವರಿಗೆ ದೂರು ನೀಡ್ತೀನಿ. ಪ್ರತಿಯೊಂದು ದಾಖಲಾತಿಗಳು ಒರಿಜಿನಲ್ ನನ್ನ ಹತ್ರ ಇರೋದ್ರಿಂದ ಅಪಾರ ಪರಿಪ ಅಪಾರ ಪ್ರಮಾಣದ ದಾಖಲಾತಿ ಇದೆ, ಇದಷ್ಟು ಕೂಡ ಅದೇ ದಾಖಲಾತಿ. ಸೊ ಈಗ ಕಡೂರು ತಾಲೂಕು ಯಗಟಿ ಹೋಬಳಿ ಪುರ ಗ್ರಾಮ ಪಂಚಾಯತಿನಲ್ಲಿ ಶ್ರೀಮತಿ ಶುಭಲಕ್ಷ್ಮಿ ಅನ್ನೋರು ಪಿ ಡಿ ಒ ಆಗಿರ್ತಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪಿ ಡಿ ಒ ಆಗಿರ್ತಾರೆ. ಈಗ ಅವರು ಪ್ರಸ್ತುತ ಕುಂಕನಾಡು ಗ್ರಾಮ ಪಂಚಾಯತಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಸೊ ಇದನ್ನು ನಾನು ಆರ್ ಟಿ ಐನಲ್ಲಿ ಪಡೆದಂಥ ಸಂದರ್ಭದಲ್ಲಿ ಅಲ್ಲಿ ಕೆಲವು ಲೋಪದೋಷಗಳಾಗಿದೆ ಅಂತ ನನ್ನ ಗಮನಕ್ಕೆ ಬಂದಾಗ ನಾನು ಆರ್ ಟಿ ಐನಲ್ಲಿ ಒಂದು ದಾಖಲೆಗಳನ್ನು ಕೇಳ್ತೀನಿ ಅವ್ರಿಗೆ, ಯಾರಿಗೆ ಪಿ ಡಿ ಅವರಿಗೆ ದಾಖಲೆ ಕೇಳ್ತೀನಿ ಆರ್ ಟಿ ಐನಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಂಬಂಧಪಟ್ಟಂಗೆ ವರ್ಗ ಒಂದರ ಒಂದು ಏನು ದಾಖಲೆ ಪಾಸ್ಬುಕ್, ಬ್ಯಾಂಕ್ ಪಾಸ್ಬುಕ್ ಕೊಡಿ ಅಂತ ಕೇಳಿದಾಗ ಅವರು ನನಗೆ ಎರಡು ಸಾವಿರ ಪುಟಗಳ ಅರ್ಜಿಯನ್ನು ಕೊಡ್ತಾರೆ ಮಾಹಿತಿನಲ್ಲಿ. ಇದಷ್ಟು ಕೂಡ ಪುಟ, ಇದಷ್ಟು ಕೂಡ ಅವರೇ ಕೊಟ್ಟಿರೋದು, ಯಾರು ಪಿ ಡಿ ಅವರು. ಕೊಟ್ಟಂಥ ಸಂದರ್ಭದಲ್ಲಿ ನಾನು ನೋಡಿದಾಗ ನಿಜಕ್ಕೂ ಸ್ನೇಹಿತರೆ ನನಗೆ ಏನಾಗುತ್ತೆ ಅಂದರೆ ಒಂದು ರೀತಿಯಲ್ಲಿ ಗಾಬರಿ ಆಗುತ್ತೆ. ಪ್ರತಿ ಗ್ರಾಮ ಪಂಚಾಯತಿಗೆ ವರ್ಷಕ್ಕೆ ಕೋಟಿಗೂ ಅಧಿಕ, ಒಂದು ಕೋಟಿಗೂ ಅಧಿಕ ಮೀರಿ ಹಣ ಬರುತ್ತೆ. ಅದರಲ್ಲಿ M J N R E G ಇರ್ಬೋದು, ವರ್ಗ ಒಂದು ಇರ್ಬೋದು, ಹದಿನೈದನೇ ಹಣಕಾಸು ಇರ್ಬೋದು, ಹೀಗೆ ಹತ್ತರಿಂದ ಹದಿಮೂರು ಅಕೌಂಟ್ಸ್ಗಳಲ್ಲಿ ಸೇರಿ ಕೋಟಿಗೂ ಅಧಿಕ ಹಣ ಬರುತ್ತೆ. ಆ ಹಣದಲ್ಲಿ ನಾನು ಕೇಳಿರೋದು ವರ್ಗ ಒಂದರ ಏನು ಹಣ ಖರ್ಚು ಮಾಡಿದರೆ ಆ ವರದಿ ಕೊಡಿ ಅಂತ ಕೇಳಿದ ಸಂದರ್ಭದಲ್ಲಿ ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಹಣವನ್ನು ಅವರು ದುರುಪಯೋಗ ಮಾಡಿರ್ತಾರೆ. ಯಾರು? ಪಿ ಡಿ ಒ ಶುಭಲಕ್ಷ್ಮಿ ಅವರು. ಅದಕ್ಕೆ ಮಾನ್ಯ ಸಿ ಇ ಅವರು ಒಂದು ತನಿಖಾ ಕಮಿಟಿನ ಮಾಡ್ತಾರೆ. ಯಾರು? ಕಡೂರು ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಯವ್ರನ್ನ ಅದೇ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪೋಸ್ಟ್ ಮಾಡಿದಾಗ ಇ ಒ ವರದಿ ಕೊಡ್ತಾರೆ. ಆ ಇ ಒ ವರದಿ ಕೊಟ್ಟಿರೋದು ಇದು. ಆ ಇ ಒ ಕೊಟ್ಟಿರೋಂಥ ವರದಿ ಇಲ್ಲಿದೆ. ಏನು ಕೊಡ್ತಾರೆ ಅವರು ಅಂದರೆ, ದೂರುದಾರರಾದ ಮಂಜುನಾಥ್ ಅವರು ಆರೋಪ ಮಾಡಿರುವ ಅಷ್ಟು ಅಂಶಗಳು ಇಲ್ಲಿ ಏನು ನಾನು ಅಂಡರ್ಲೈನ್ ಮಾಡಿ ಹೈಲೈಟ್ ಮಾಡಿದ್ದೀನಿ ಅದಷ್ಟು ಕೂಡ ನನ್ನ ದೂರುಗಳು, ಒಂಬತ್ತು ದೂರುಗಳು ಟೋಟಲಿ ಒಂಬತ್ತು ದೂರುಗಳು ಕೂಡ ಮೇಲ್ನೋಟಕ್ಕೆ ಸಾಬೀತಾಗಿರುವುದರಿಂದ ಮುಂದಿನ ಕ್ರಮಕ್ಕಾಗಿ ಅಂತ ಸಿ ಎಸ್ ಅವರಿಗೆ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇ ಒ ವರದಿ ಕೊಡ್ತಾರೆ.
ನಂತರ ಡಿ ಎಸ್ ಟು, ಇವತ್ತು ಡಿ ಎಸ್ ಟು ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ, ಕೃಷ್ಣ ನಾಯ್ಕ್ ಅಂತೇಳಿ ಇವತ್ತು ರಿಟೈರ್ಡ್ ಅವರು ತರ್ಟಿ. ಸೊ ಅವರು ವರದಿ ಕೊಡ್ತಾರೆ. ಇ ಅವರು ಕೊಟ್ಟ ವರದಿ ಮೇಲೆ ಅವರೊಂದು ವರದಿ ಕೊಡ್ತಾರೆ ಸಿ ಒ, ಮಾನ್ಯ ಸಿ ಒ ಅವರಿಗೆ. ಏನು ಕೊಡ್ತಾರೆ? ಮಂಜುನಾಥ್ ಅವರ ವರದಿ ಮತ್ತು ಇ ಅವರ ವರದಿ ಎರಡೂ ಕೂಡ ಸಾಮ್ಯತೆ ಇರೋದ್ರಿಂದ ಸರ್ಕಾರದ ಹಣ ದುರುಪಯೋಗ ಮಾಡುವಲ್ಲಿ ಮತ್ತು ಕರ್ತವ್ಯ ಲೋಪವೆಸಗುವಲ್ಲಿ ಡಿ ಯಾರು ಪಿ ಡಿ ಒ ಅವರು ಕರ್ತವ್ಯ ಲೋಪವೆಸಗಿದ್ದಾರೆ ಮತ್ತು ಸರ್ಕಾರದ ಹಣ ದುರುಪಯೋಗ ಮಾಡಿದ್ದಾರೆ ಅಂತೇಳಿ ಡಿ ಎಸ್ ಟು ಅವರು ಕೂಡ ಮೇಡಮ್ ಅವರ ಇ ಒ ಇ ಆಫೀಸಿಗೆ ಲಾಗಿನ್ ಮಾಡ್ತಾರೆ. ಇದು ಎಷ್ಟನೇ ತಾರೀಕು ಆಗಿರೋದು? ಹತ್ತು ಎರಡು ಇಪ್ಪತ್ತೈದರಲ್ಲಿ. ಸೊ ತದನಂತರ ಸಿ ಎಸ್ ಅವರು ಇವೆರಡು ಆದ ಇವೆರಡು ರಿಪೋರ್ಟ್ನ ಪರಿಗಣಿಸಿದ ನಂತರ ಏನು ಮಾಡ್ತಾರೆ, ಈ ಯಾರು ಕರ್ತವ್ಯ ಲೋಪವೆಸಗಿ ಸರ್ಕಾರದ ಹಣ ದುರುಪಯೋಗ ಮಾಡಿದ್ದಾರೆ ಪಿ ಡಿ ಒ ಸುಬ್ಬಲಕ್ಷ್ಮಿ ಅವರಿಗೆ ಸಿ ಎಸ್ ಏನು ಮಾಡ್ತಾರೆ, ಇಪ್ಪತ್ತೆ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾರಣ ಕೇಳಿ ನೋಟಿಸ್ ಕೇಳ್ತಾರೆ. ದಯವಿಟ್ಟು ಇದನ್ನು ಮಾನ್ಯ ಮಾಧ್ಯಮ ಮಿತ್ರರೆಲ್ಲರೂ ಕೂಡ ದಯಮಾಡಿ ಇದನ್ನೊಂಚೂರು ಗಮನ ಹರಿಸ್ಬೇಕು. ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರು ಕಾರಣ ಕೇಳಿ ನೋಟಿಸ್ ಕೊಡ್ತಾರೆ. ಸೊ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಕೇಳಿ ಇಲ್ಲಿವರೆಗೂ ಅಂದರೆ ಸತತವಾಗಿ ಮೂರು ತಿಂಗಳಾದರೂ ಕೂಡ ನಾನು ಆಫೀಸಿಗೆ ಎಷ್ಟು ಬಾರಿ ಅಲ್ದಾಡಿದ್ದೀನಿ ಅಂತ ಸಿ ಎಸ್ ಅವರ C C T V footage ವರದಿ ಕೊಡುತ್ತೆ. ಪ್ರತಿದಿನ ನಾನು ಹೋಗಿ ಕೇಳಿದ್ದೀನಿ. ಅಂದರೆ ಇಲ್ಲಿಗೆ ಏನೋ ಬೇರೆ ಕಾರ್ಯನಿಮಿತ್ತ ಬಂದಾಗ, ಮೇಡಮ್ ನಮ್ದು ಏನಾಯಿತು ಏನಾಯಿತು, ನಾಳೆ ಬನ್ನಿ, ನಾನು ಬ್ಯುಸಿ ಇದ್ದೀನಿ, ನಾಳೆ ಬನ್ನಿ, ನಾನು ಬ್ಯುಸಿ ಇದ್ದೀನಿ, ಓಕೆ. ನಾನು ಸಿ ಎಸ್ ಅವರಿಗೆ ನಂದು ಒಂದೇ ಕೆಲಸ ಮಾಡಿ ಅಂತ ಕೇಳ್ತಾ ಇಲ್ಲ. ಪಬ್ಲಿಕ್ ಟ್ಯಾಕ್ಸ್ ಅಮೌಂಟ್ ಇದು, ನಮ್ಮ ಹಣ ದುರುಪಯೋಗ ಆಗಿದೆ, ನಮ್ಮ ನಿಮ್ಮೆಲ್ಲರ ಹಣ ಇದು. ಒಂದು ಪಂಚಾಯತಿ ಸಂಬಂಧಪಟ್ಟಂಗೆ ಹೇಳ್ತಾ ಇರೋದು ನಾನು. ಇನ್ನು ಉಳಿಕೆ ಪಂಚಾಯತಿನಲ್ಲಿ ಏನಾಗಿದೆ ಅದನ್ನು ಅವರು ಮಾನ್ಯ ತನಿಖಾಧಿಕಾರಿ ಅವರು ಹೇಳಬೇಕು. ಈ ಪಂಚಾಯತಿನಲ್ಲಿ ಮೂರು ತಿಂಗಳಾದರೂ ಕೂಡ ಕಾರಣ ಕೇಳಿ ನೋಟಿಸ್ ಕೊಟ್ಟಾದರೂ ಪಿ ಡಿ ಒ ಬಗ್ಗೆ ಕ್ರಮ ತಗೊಂಡಿರಲಿಲ್ಲ ಮಾನ್ಯ ಸಿ ಒ ಅವರು. ಆದರೆ ಇದನ್ನು ನೋಡಿದ ಮೇಲೂ ಕೂಡ ನೀವು ಇದಕ್ಕೇನಾದ್ರೂ ನೀವು ನಾಳೆ ಅಥವಾ ನಾಡಿದ್ರಲ್ಲಿ ನೀವು ವರದಿ ಕೊಡಲಿಲ್ಲ ಅಂದರೆ ಇಡೀ ರಾಜ್ಯ ಸಮಿತಿಯ ಜೊತೆಗೂಡಿ ಜಿಲ್ಲಾ ಪಂಚಾಯತ್ ಮುಂಭಾಗದಲ್ಲಿ ನಾವು ಅಮರಣಾಂತ ಧರಣಿಯನ್ನು ಮಾಡಲಿಕ್ಕೆ ಈ ಮಾಧ್ಯಮ ಮಿತ್ರರ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯಿತಿ ಕಡೂರು ಇವರು ಮೇಲ್ನೋಟಕ್ಕೆ ಆರೋಪ ಸಾಬೀತಾಗಿದ್ದು, ಮುಂದಿನ ಕ್ರಮಕ್ಕಾಗಿ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಇವರಿಗೆ ವರದಿ ನೀಡಿದ್ದಾರೆ ಎಂದರು.
ಈ ದಿನ ಇಲ್ಲಿ ತಮ್ಮೆಲ್ಲರನ್ನು ಬರಮಾಡಿಕೊಂಡಿರುವ ಉದ್ದೇಶ ಏನು, ಪುರ ಯಗಟಿ ಹೋಬಳಿ ಕಡೂರು ತಾಲೂಕು ವ್ಯಾಪ್ತಿಯಲ್ಲಿರುವಂಥ ಪುರ ಗ್ರಾಮ ಪಂಚಾಯತಿಯ ಒಬ್ಬ ಪಿ ಡಿ ಒ ಅವರ ಮೇಲೆ ಇರುವಂತಹ ಕೆಲವು ಪ್ರಕರಣಗಳನ್ನು ಅರ್ಜಿಯ ಮುಖಾಂತರ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ರಂಗಪ್ಪನವರು ಮಾನ್ಯ ಚಿಕ್ಕಮಗಳೂರು ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಆದರೂ ಕೂಡ ಅವರು ಇಲ್ಲಿಯವರೆಗೆ ಕಾನೂನಾತ್ಮಕ ಕ್ರಮವನ್ನು ತೆಗೆದುಕೊಳ್ಳದೆ ಈ ದೂರನ್ನು ಮುಂದೂಡುತ್ತಾ ಬಂದಿದ್ದಾರೆ. ಆದ್ದರಿಂದ ತಮ್ಮೆಲ್ಲರ ಗಮನಕ್ಕೆ ಈ ವಿಚಾರವನ್ನು ತೆಗೆದುಕೊಂಡು ಬಂದು ಪತ್ರಿಕಾ ಮಾಧ್ಯಮದಲ್ಲಿ ಸಹ ಬಂದ ನಂತರವೂ ಸಹ ಕಾರ್ಯನಿರ್ವಹಣಾ ಅಧಿಕಾರಿಗಳು ಯಾವ ಆದೇಶವನ್ನು ತೆಗೆದುಕೊಳ್ಳುತ್ತಾರೆ ಅನ್ನೋದನ್ನು ನಾವು ಕಾದು ನೋಡುತ್ತಾ, ಮುಂದಿನದಾಗಿ ಕಾನೂನಾತ್ಮಕವಾಗಿ ನಮಗೆ ನ್ಯಾಯಸಮ್ಮತವಾಗಿ ಸಂವಿಧಾನದ ಅಡಿಯಲ್ಲಿ ನ್ಯಾಯಯುತವಾಗಿ ಆದೇಶ ಬರದಿದ್ದಂಥ ಪಕ್ಷದಲ್ಲಿ ತಮ್ಮೆಲ್ಲರ ಮುಖಾಂತರ ತಮಗೂ ಕೂಡ ಮಾಹಿತಿಯನ್ನು ಕೊಡುತ್ತಾ, ಇದೇ ಚಿಕ್ಕಮಗಳೂರು ಜಿಲ್ಲಾ ಪ ಜಿಲ್ಲಾ ಪಂಚಾಯಿತಿ ಮುಂಭಾಗದಲ್ಲಿ ಡಾಕ್ಟರ್ ಭೀಮರಾವ್ ಕ್ರಾಂತಿಕಾರಿ ಸೇನೆಯ ವತಿಯಿಂದ ನ್ಯಾಯಕ್ಕಾಗಿ ಅನಿ ಅನಿರ್ದಿಷ್ಟ ಹೋರಾಟವನ್ನು ಸಹ ನಾವು ಮಾಡುತ್ತೇವೆ ಎಂದು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಹೇಮಂತ್ ಕುಮಾರ್, ದೇವಿ ಕುಮಾರ್ ಉಪಸ್ಥಿತರಿದ್ದರು.